ಯಾಕೆ ಆ ಹುಡುಗಿನ ಬಲಿ ಬಲಿಪಶು ಮಾಡಿದ್ರಿ?
ಯಾರು ಸರ್ ಹೇಳ್ತಾರೆ?
ಏನು
ಈಗ ಹೇಳ್ತಾ ಇದ್ದಾರೆ ಯಾರೋ ಹುಡುಗಿ
ಲಕ್ಷ್ಮೀಪ್ರಿಯ ಅಂತ ಹೇಳಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ರಲ್ಲ, ಸಂಭ್ರಮಾಚರಣೆ ಮಾಡ್ತೀನಿ ಅಂತ ಹೇಳಿದ್ರು. ಮೂರು ಜನ ನಿಲ್ಸಿದ್ದೀನಿ, ಮೂರು ಜನ ಗೆಲ್ಸ್ಬಿಡ್ತಿದ್ದೀನಿ ಅಂತ ಹೇಳಿದ್ರು ಚುನಾವಣೆ ನಡೆಯುವಾಗ. ಚುನಾವಣೆ ನಡೆದ ಮೇಲೆ ಒಬ್ಬೊಬ್ರಿಗೆ ಒಬ್ಬೊಬ್ಬ ಸೋತ್ರು ಅಂತ ಹೇಳಿದ್ರು. ಯಾಕೆ ಸೋತ್ರು? ಎರಡು ಕಡೆ ಮುಳು ಶ್ರೀನಿವಾಸಪುರ ತಾಲೂಕು, ಮುಳಬಾಗಿಲು ತಾಲೂಕು, ಎರಡು ತಾಲೂಕು ಇದೆಯಲ್ಲ, ಎರಡು ತಾಲೂಕಲ್ಲಿ ಜೆ ಡಿ ಎಸ್ ಶಾಸಕರು ಇದ್ದೀರಲ್ಲ ನೀವು, ಯಾಕೆ ಒಬ್ಬ ಅಮಾಯಕ ಹುಡುಗಿನ ಯಾಕೆ ಸೋಲಿಸಿದ್ರಿ? ರೆಬಲ್ ಕಾಂಗ್ರೆಸ್ ಹೆಂಗೆದ್ರು? ಅದು ಯಾರ ಸರ್ಕಾರದಿಂದ ಗೆದ್ರು? ಯಾಕೆ ಆ ಹುಡುಗಿನ ಬಲಿ ಬಲಿಪಶು ಮಾಡಿದ್ರಿ?
ಯಾರು ಸರ್ ಹೇಳ್ತಾರೆ?
ಏನು
ಈಗ ಹೇಳ್ತಾ ಇದ್ದಾರೆ ಯಾರೋ ಹುಡುಗಿ.
ಲಕ್ಷ್ಮೀಪ್ರಿಯ ಅಂತ ಹೇಳಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ರಲ್ಲ, ಲಕ್ಷ್ಮೀಪ್ರಿಯ ಅಂತ ಜೆ ಡಿ ಎಸ್ ಅಭ್ಯರ್ಥಿ ಮಾಡಿದ್ರಲ್ಲ, ಶ್ರೀನಿವಾಸಪುರ ತಾಲೂಕು ಎಂ ಎಲ್ ಎನು ಜೆ ಡಿ ಎಸ್ ಅವರೇ ಅಲ್ವಾ? ಮುಳಬಾಗಿಲು ತಾಲೂಕು ಎಂ ಎಲ್ ಎ ಅಲ್ವಾ? ಅವರೇ ಅಲ್ವಾ?
ಸರ್, ಅವ್ರ ಹಸ್ಬೆಂಡ್ ಬೇರೆ ಕಾಮೆಂಟ್ಸ್ ಮಾಡಿದ್ದಾರೆ. ಹೆಂಡತಿ ಸೋಲೋದಕ್ಕೆ ಕಾರಣ ಜೆಡಿಎಸ್ ಮತ್ತೆ ಬಿಜೆಪಿ ಆಗಿರೋ ಕಾರಣ, ಒಬ್ಬ ಕಾಂಗ್ರೆಸ್ ಮಂತ್ರಿ ಜೊತೆಗೆ ಒಳೊಪ್ಪಂದ ಮಾಡಿಕೊಂಡು ಇಲ್ಲಿರುವಂತ ಬಲವಾದ ನಾಯಕ ಸೋತಿದ್ದಾರೆ ಅಂತ ಹೇಳಿದ್ದಾರೆ.
ಅದನ್ನು ನಾವು ಹೇಳ್ತಾ
ಅದನ್ನೇ ನಿಮಗ್ ನಿಮ್ಗೆ ಹೇಳಿದಾರಲ್ವಾ, ಅವ್ರು ಯಾರು ಅಂತ ಹೇಳ್ಬಿಟ್ಟು ಅವ್ರನ್ನ ಬಹಿರಂಗ ಪಡಿಸಿ. ನಿಮ್ಮ ಹತ್ರ ಮಾಹಿತಿ ಇದೆಯಲ್ಲ, ನಮ್ಗಿಂತ ಜಾಸ್ತಿ ಮಾಹಿತಿ ನಿಮ್ಮ ಹತ್ರ ಇದೆಯಲ್ಲ.
ಜೆಡಿಎಸ್ ಮತ್ತೆ ಕಾಂಗ್ರೆಸ್ ನಾಯಕರು ಇಬ್ರು ಸೇರ್ಕೊಂಡು ಅವ್ರನ್ನ ಸೋಲ್ಸಿರೋದು ಅಂತ ಅವ್ರು ಹೇಳಿದ್ರು.
ಹ್ಮ್ ಜೆ ಡಿ ಎಸ್ ಕಾಂಗ್ರೆಸ್ ಇಬ್ರು ಸೋಲ್ಸಿ ಸೇರಿ ಸೋಲ್ಸಿದ್ದಾರೆ. ಆ ಜೆ ಡಿ ಎಸ್ ಅವ್ರು ಯಾಕೆ ನಿಲ್ಲಿಸ್ಬೇಕಾಗಿತ್ತು? ಆ ಜೆ ಡಿ ಎಸ್ ಅವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದಾರೆ ಈಗ?
ಈಗ ಈ ಚುನಾವಣೆಯಲ್ಲಿ ನಾವು ಶಾಸಕರಿಗೆ ಏನು ಉತ್ತರ ಕೊಟ್ಟಂಗಾಯ್ತು?
ನನ್ನ ಒಬ್ಬ ಒಂಟ್ರಿ ಒಬ್ಬನೇ ನಾನು ಮತ್ತು ನನ್ನ ಮಿತ್ರದಿಂದ ನಾವು ಎಷ್ಟು ನಾವು ನನ್ನನ್ನು ಕಂಡು ಅವ್ರು ಹೈದರಾಬಾದ್ ತನಕ ಓಡೋಗಿದ್ರು ಅಂತ ಇನ್ನೇನ್ ಹೇಳ್ಬೇಕು ಅದಕ್ಕಿಂತ ಜೋರಾಗಿ. ಇಲ್ಲಿಂದ ಬಸ್ಗಳಲ್ಲಿ ರಾತ್ರಿ ರಾತ್ರಿ ಇಲ್ಲಿಂದ ಓಡಿ ಫ್ಲೈಟ್ಗಳು ತಗೊಂಡು ಹೋದ್ರು, ಕರ್ಕೊಂಡು ಹೋದ್ರು ಡೈರೆಕ್ಟ್ ಡೆಲಿಗೇಟ್ಸ್ನ. ಇನ್ನೇನ್ ಬೇಕು? ನಾನು ಶಕ್ತಿಯನ್ನು ತೋರಿಸಿದೀವಲ್ಲ.